Hi, welcome back. ಹೊಸ ವ್ಲಾಗ್. ಎಂಕ್ಲಿಲ್ಲದ vaskodigama ದಾದ ಪತೊಂಬತ್ತದೆ ತೂವೊಡು. ಕೋಡೆ ಆಯ್ಜಿ ತೂಕ ಪಂಡದು ಐಕ್ ಇತ್ತೆ ಓಪನ್ ಮಲ್ತೊಂದ್ಲೆ ಬೊಲ್ಪುರ್ದಿಂಚ ಮೊಕ್ಲಿಜ್ಜಾಂಡ್. ಬೊಕ್ಕ ಯಾವರ್ತಿಯೇ ಸಮಾಪುಜಿ ಪಂಡುದು ಯಾ ಮುಟ್ರೆಗೆ ಪೋತಿಜ್ಜಿ. ಇತ್ತೇನೆ ಓಪನ್ ಮಲ್ತೊಂದು ಪುನಃ ತೂವಡೆ ದಾದ ಅಂದ್ ಓಪನ್ ಮಲ್ಪ್ಲೆ.
ತೋಪ ಚಿಂತೆ.
ಹಾ ಅವಿನ ಮರೆಯ ಫಸ್ಟ್ ತೂಲೆ ಒಂಜಿ ಬ್ಯಾಗ್ ಉಂಡು.
ಹಲೋ
ಜೋಕ್ಲೆ
ಹಲೋ
ಏರೆಗ್ ಜೋಕ್ಲೆ ಮರೆಯ?
ಏರೆಗಾಲ
ಹಲೋ.
ಕ್ರಾಸ್ ಬೊಕ
ಒಂದು ಒಂದು ಜೋಕ್ಲಿನ ಬ್ಯಾಗ್ಗೆ ಒಂದು ಮಲ್ಲಕ್ಲೆಗ್ ಲಾಪುಂಡು, ಜೋಕ್ಲೆಗ್ ಮಾತ್ರ.
ಬಾಳೆಗವು ಕೊರಂತೆ.
ಜೀವನ.
ಹ್ಮ್ ಬಾಳೆ ಕೊರ್ಲ.
ಬೋ ಏತು ಮಲ್ಲ ಪೆನ್ಸಿಲ್ ಮರಯ.
ಹಾ, ಕಟ್ ಮಲ್ಪೊಡು.
ಎಣ್ಣೆ ಎದುರು ಕೊರತ್ತೆ ಎಣ್ಣೆ ಕಿದ್ದ
ರಡ್ಡ್ ಇತ್ತುಂಡ ಸಣ್ಣ ಇತ್ತುಂಡ ಬಾರಿ.
ಉಳ್ಳಾಡೆ ಮಾಡ್ಕೊಳತ್ತೆ.
ಆ ಪೋಪಲ್ಲ ಶಾಲೆಗೆ.
ಪೆನ್ಸಿಲ್ ಬೊಕ್ಕ ಶಾರ್ಪ್ನರ್ ಪಾಡೊಲಿ ಒಂದು ಪೆನ್ಸಿಲ್ ಬೊಕ್ಕ ಶಾರ್ಪ್ನರ್ ಸೋಕುಂಡು ಮರಯ.
ಅವು ಎಂಕುಲು ಒಂಜಿ ಪತ್ತನೇ ಕ್ಲಾಸ್ ಬರೆಯೊಂದು ಲೈಟ್.
ಅಂದು ಮರಯ
ಪೆನ್ಸಿಲ.
ಉಂದು ಎಂಚ ಪತೊಂಬರೆಪ್ನಂದ ಬಚ್ಚುಜ ಕೈ.
ಉಲೈ.
ಈ ಪೆನ್ಸಿಲ್ ಉಂಡತೆ ಒಂಜಿನೇ ಕ್ಲಾಸ್ ಹಿಡ್ದು ಪತ್ತನೇ ಕ್ಲಾಸ್ ಮುಟ್ಟಲ ಅವು ಬರೆಯವರೆ.
ಪತ್ತನೇ ಕ್ಲಾಸ್ ಜಾಸ್ತಿ ಆಪುಂಡು, ಡಿಗ್ರಿ ಮುಟ್ಟಲ ಬರೆಯೊಲಿ.
ಅತ್ತು ಒಂಜಿನೇ ಹಿಡ್ದು ಐದನೇ ಕ್ಲಾಸ್ ಮುಟ್ಟ ಪೆನ್ಸಿಲ್ ಇಡೆ ಬರೆಯವರೆ. ಜೋಕ್ಲು ಬುಡ್ಪನ ಶಾರ್ಪ್ ಮಲ್ತು ಮಲ್ತದ. ಡ್ರಾಯಿಂಗ್ ಬುಕ್ ಬೊಕ್ಕೊಂದು ರಡ್ಡೊಂಜಿ ವಿಚಿತ್ರ ಪೆನ್ ಉಳ್ಳಪ್ಪ.
ಐತ ಉಂದುಲ.
ಪೆನ್ ಅತ್ತ ಒಂದು ಪೆನ್ ರೆಡ್ ಉಂದೆಂಕತ ಪೆನ್ ಆ ನೆಂಕೆ ನೆಂಕ್ ಬೋಡು.
ಡಿಸ್ನಿದ.
ಬೊಕ್ಕ ಉಂದೆಂಚಿನ ಈತ್ ಮಲ್ಲ ಚಾಕ್ಲೇಟ್ ಏರ್ ತಿನ್ಪೇರ್ ಮಲಯ.
ಚಾಕ್ಲೇಟ್.
ದಿನಾಲ ಫ್ರಿಜ್ ದೀದ್ ತಿನ್ಪುನ. ಈತ್ ಚಾಕ್ಲೇಟ್ ತಿಂದು ಮುಗಿನ ವರ್ಷ ಕರ್ಲಿ. ಆ ಓಪನ್ ಮಲ್ಪರ.
ನಿಗುಲು ಮಾತ್ರ ತಿನ್ಪುನ, ಬೇತೆ ಏರೆಗ್ಲ ಕೊರ್ರೆ.
ಹಾ ಕೊರ್ಪೆ ಕೊರ್ಪೆ ಮಲಯ ಕೊರ್ಪೆ. ಒಂದು ಪರ್ಫ್ಯೂಮ್
ಅವು ಅವೇ ಟೋಫಿ ಎಲ್ಲೆ ಬಾಕ್ಸ್
ಪರ್ಫ್ಯೂಮ್.
ಕೊರ್ರೆ ಅವು ನಿಕ್ಕೆ.
ಹಾ ಒಂದು ಎಂಕ್ಲಿ
ಪಾಡಲೆ.
ಒಂದು ಚಾಕ್ಲೇಟ್ ಒಂದುಲ ಚಾಕ್ಲೇಟ್
ಓಕೆ ಓಕೆ, ಈವ್ನಿಂಗ್ ತಗೊಳ್ಳಿ.
ಒಂದುಲ ಚಾಕ್ಲೇಟ್ ಒಂದು ಕ್ಯಾಂಡಲ್.
ಓಕೆ, thank you.
ಒಂದು ಸೇಮ್ ಅವೇ ಅವೇ ಇಲ್ಲೇ ಪೀಸ್
ಎಂಚ
ವಾವ್ ಪರಿಮಳ ಉಂಡು.
ಬಾಕ್ಸ್. ಒಂದು ಅವು ಉಂಟುಲದೆ ಇವೇ.
ಹ್ಮ್ ಅಜ್ಜಿನ ಮನಸ್ಸುಡೇನ ಬರೋಂಡುಂಡು.
ಕ್ರಿಯೇಟಿವ್.
ಏನ ಚಾಕ್ಲೇಟ್ ತಗೊಂಬತ್ತದೆ. ಒಂದುಲ ಚಾಕ್ಲೇಟ್ ಅಂಬೆ.
ಪೂರ ಚಾಕ್ಲೇಟ್.
ಒಂದು ಓಪನ್ ಮಾಡಿ ತೋಜವೆ ವರ.
ಬಂಗಾರ ಚಾಕ್ಲೇಟ್.
ದೆತ್ತು ಕೊರ್ಂಬೆ ಚೂರು. ಒಂದು ಚಾಕ್ಲೇಟ್ ತೋಜಪ್ಪ. ಚಾಕ್ಲೇಟ್ ಒಂದು ಮಾತ್ರ ಮಾತ್ರ ಕೊರ್ರೆ ಉಂಡು ಪೂರ ಹೆಂಗ್ ಕೊರ್ತಿಗೆ ಅತ್ತು. ಒಂದುಲಾ ಚಾಕ್ಲೇಟ್
ಚಾಕ್ಲೇಟ್ ಮಾರಾಯ.
ಅಲ್ಲ, ಯಾ ಪಟ್ಟೆ ಪಟ್ಟೆ ಒಂದುಲ ಚಾಕ್ಲೇಟ್
ದಾಲ ಬ್ಯಾಟ್ರಿ ಐತಿ, ದಾಲ ಐತಿ.
ಆಂಡ ಮೇನನಾ?
ದೆಪ್ಪು ಈನೊಂಡುಲ್ಲ ಅಂಚಿ ದಿಪ್ಪೊಡ್ತುಲ.
ಒಂದು ಪರ್ಫ್ಯೂಮಾ? ಒಂದು ಮೆನ್
ಇತ್ತುಂಡು ಕೊರ್ತೆ ನಾನು ಐತ ಬ್ಯಾಂಗ್ಳೂರ್ ಕೆಲವು ಖಾಲಿ ಆತುಂಡು.
ನೆಟೆ ಉಂಡು ಒಂತೆ.
ಒಂದಿನ ಗೊತ್ತಿ ಬಾಕ್ಸ್ ಮ್ಯಾಕ್ ಮಲ್ಪರ ಬ್ಯಾಗ್
ಸ್ಕೆಚ್ ಪೆನ್,
ಮಾರ್ಕ್ ಕೊಡ್ತೇವೆ.
ಚಾಕ್ಲೇಟ್.
ಐವ ಪೀಸ್.
ಮುಂದಿನ ಕತೆ ಪ್ಯಾಕ್ ಬೊಕ್ಕ ಆಂಡತ ಇತ್ತೇನಾ?
ನಿನ್ನನೆ
ಅಂಚೆ ಹಾಕ
ಅಂಚಿದ ಅಂಚಿದ ಬ್ಯಾಗ್.
ಅಂಚಿದ ಬ್ಯಾಗ್ಲು ಸಬ್ಸ್ಕ್ರೈಬ್ ಅಂತ ಕೊಡಿ.
ನಾನೊಂಜಿ ಬ್ಯಾಗ್
ದಾಲೇಜ್ ಬ್ಯಾಗ್
ಒಂದು ಜೋಕ್ಲೆಗ್ ಮಾರಾರೆ. ಒಂದು ಓಪನ್ ಮಾಡ್ಕೊಡಂಬೆ.
ಅಲ್ಲಿ ಎಂತದದು?
ಇದು ಇಂದೇರೆ ರಾಜೇಶ್ ಅನ್ನ ಬಲೆಗ
ಕನತಿನ ಏರೆಗಾಲ ಕೊಡ್ತೀನಿ.
ಪರ್ಫ್ಯೂಮ್.
ಇಂತ ಹೆಚ್ಚಿನ ಬಾಕ್ಸ್ ಪ್ಯಾಕ್ ಮಾಡಿ.
ಪರ್ಫ್ಯೂಮ್ ಒಂದು ಶೋಕ್
ಪರ್ಫ್ಯೂಮ್ ಕ್ಯಾಂಡಲ್.
ಮಲ್ಲ ಉಂಡು ಮಾರಾಯ. ಅರುಂಗಲಿ ಮಾಲ ಒಂದು ಆನ್ಲೈನ್ ಬುಕ್ ಮಾಡ್ತಾನ. ಆನ್ಲೈನ್ ದಾಯಗ ಆಪುಜಿಗೆ ಅಂಚ ಉಂಡು. ನನ್ನ ಇಜ್ಜಂಬೆ
ಬನ್ನಾಗ ಕ್ಯಾಂಡಲ್ ಫ್ಯಾನ್ಸಿ ಆತೆ.
ನನ್ನ ಇಜ್ಜಂಬೆ ದಾಲ ಹಾಂಡ
ಇತ್ತುಂಡು ಆಕ್ಚುಲಿ ಬ್ಯಾಗ್ ಚೇಂಜ್ ಆಂಡ ಅಂಚ ಕಮ್ಮಿ ಆಂಡ ಐಟಮ್.
ಬ್ಯಾಗ್ ಚೇಂಜ್ ಆದ ಐಟಮ್ ಕಮ್ಮಿ ಆಂಡಿಗೆ ಪಂಡ ಐನ ಮಲ್ತಪನ.
ಬ್ಯಾಗ್ ಸರ್ವಿಸ್ ಕೊರ್ನು ಅವ್ಲು ಬೆಂಗಳೂರು ಪೂರ ಜೋಕ್ಲು ಇಜ್ಜಾಂಡ ಅಕ್ಲೆ ಪೂರ ಚಾಕ್ಲೇಟ್ ಅವು ಕೊರ್ನು.
ಹಾಂ, ಕವಿತೆಗೆ ಏನು ಕೊರಿಯ?
ಚಾಕ್ಲೇಟ್ ಪರ್ಫ್ಯೂಮ್
ಒಂದು ಚಾಕ್ಲೇಟ್ ತಿನ್ಪೆ ಯಾನು ತುಕ್ಕ
ಪೂರ ಪ್ಯಾಕೆಟ್ ಓಡೆ ಪೋತು.
ಬೋಡ ಚಾಕ್ಲೇಟ್.
ಕೊತ್ತವರ ಕ್ಯಾಂಡಲ್
ಪರ್ಫ್ಯೂಮ್ ಕ್ಯಾಂಡಲ್ ಪರಿಮಳ ಬರೋದುಂಡ.
ಬರ್ಪುಂಡು ಅಂತೆ.
ಪರ್ಫ್ಯೂಮ್ ಒಂಜಿ ನಾಲ್ ಬಾಟಲ್ ಬೊಕ್ಕ ಪೂರ ಚಾಕ್ಲೇಟ್, ಬೊಕ್ಕ ಪೂರ ಜೋಕ್ಲೆಗೆ ಜಾಸ್ತಿ ಪೂರ ಬ್ಯಾಗ್ ಪೂರ ಜೋಕ್ಲೆಗ್. ಪೆನ್ಸಿಲ್ ಒಂದೊಂಜಿ ಪೆನ್ ಮಾತ್ರ ಅಂದಿ ಉಂಡೆ ಶೋಕು. ಗುಡ್ ಮಾರ್ನಿಂಗ್ ಮಾತೆರೆಗ್ಲ. ಕೋಡೆದ ವ್ಲಾಗ್ನು ಯಾನ್ ಇನಿ ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆ ವೀಡಿಯೋ ಮಲ್ತಿಜ್ಜಿ ಯಾನ್. ಮುಲ್ಪ ಒಂಜಿ ಅವಸ್ಥೆ ಆತುಂಡು, ಜೋರು ಬರ್ಸ ಕೋಡೆ ರಾತ್ರಿ, ಗಾಳಿ ಬರ್ಸ ಫುಲ್ ಆತುಂಡು ಬರ್ಸದ ಪುರಿ ಇಡೀ ಮೂಲು ಪೂರ ಇತ್ತುಂಡು ಜಾಲ್ ಪೂರ. ಒಂದೊಂಜಿ ಒಂದೊಂಜಿ ಸ್ಟ್ಯಾಂಡ್ ಕೋಡೆ ಎಂಕ್ಲ್ನ ಗುಜುರಿ ರೂಮುಡು ತಿಕ್ಕಿನ ಅಂಚ ಉಂದೇನೊಂಜಿ ಆಣಿ ಹಾಕದ್ ದೀದ್ ಬುಡ್ತೆ. ಗಟ್ಟಿ ಕುಲ್ಲುದುಂಡು ನನ ಏಪ ಬೂರುಂಡು ಪಂಡ್ರೆ ಸಾಧ್ಯ ಇಜ್ಜಿ.
ಎಂಕ್ಲಿಲ್ಲಡಿನಿ ಪತ್ರಡ್ಡೆ ಮಲ್ತೇರು. ಮೊರಣಿ ಅರೆಪುದ ಪತ್ರಡ್ಡೆ ಮಲ್ತದಿತ್ತೇರು. ಅಂಚಾದ್ ಇನಿ ಈ ತರ ಚೀಪೆದ ಪತ್ರಡ್ಡೆ ಮಲ್ತದ್ನ. ಪತ್ರಡ್ಡೆ ಶೋಕುಂಡ ಮೊಕ್ರಡ್ ಜನ ಅಂದ ಚಿಂಟು ಟಿವಿ ತೂವೊಂದುಲ್ಲೇರು ಜೋಕುಲು. ನನ್ನಲ್ಲಿ ಇಲ್ಲೇ ಜೋಕುಲು ಇತ್ತೆ ಪತ್ತು ಗಂಟೆಗೆ ಲಕ್ಕದು ಚಿಂಟು ಟಿವಿ ತೂ ಪಾಡೋನ್ ಕುಲ್ದೇರು. ಯಾನ್ಲ ತಿಂಡಿ ತಿಂತಿಚ್ಚಿ ನನ್ನಲ ಇತ್ತೆ ತಿನ್ನೋಡು. ನೇನು ಟಬ್ಬು ಕ್ಲೀನ್ ಮಲ್ತೆ ಅಂಡ ಮುರಣಿ ಪ್ಯಾಚ್ ಮಲ್ತ್ನ ಒಡೆದ್ದೇ ಪೋಂಡು ನೀರು ಪೂರ ಪೋಂದುಂಡು. ಇತ್ತೆ ಒಂಜಿ ಒಂಜಿ ಟಬ್ಬು ಕನನೆಟ ತಾತ್ಕಾಲಿಕ ವ್ಯವಸ್ಥೆ ಮಲ್ಪೊಡಿತ್ತೆ ಬಕೆಟ್ ದೀವೊಡು. ಶೆ ಜಾಲದ ಅವಸ್ಥೆ ತುಲೆ ಎಂಚಾತನ್ ಪಂಡು ಮುಲ್ ಕಟ್ಟೆ ಪೂರ ದೆಕ್ಕಗ ಪಂಡುದು ಪೂರ ಒಯ್ತು ದೀತಿನ. ಬೊಕ್ಕ ಒಂಜಿ ಚೇಂಜ್ ಮಲ್ತೆ ಒಂಜಿ ನೆಟ್ಟಿತ್ತುಂಡು ಒಂದು ಗಿಡ ಬಕೆಟ್ ಒಂಜಿ ಪೇಂಟ್ ಹಾಕುದು ಇಡೆಗ್ ನಡಿಯೆ ಮೂಲೆ ಇಪ್ಪಡಂದು ಪೇಂಟ್ ಪೂರ ಅರಿಯೊಂದುಂಡು. ದಯಗೋ ಪೇಂಟ್ ಹಾಕುನ ಬೊರ್ಚಿತ್ತುಂಡು. ಬರ್ಸ ಬರೊಂದುಂಡು. ಒಂದೆಟ್ಟು ಚೂರು ನೀರು ಮತ್ತೆ ಇಂಚ ಪಾಡ್ದು ಅಡ್ಪುಗ ಪಂಡೆ ನೀನು ಆಂಡ ಕರೆಂಟೇ ಇಜ್ಜಿ ಅಂಚಾದ್ ಬಾಕಿ ಒರಿಂಡು ಬೇಲೆ ತೋಡಿತ್ತೆ ಬರ್ಸಲ ಬರೊಂದುಂಡು. ಮೊರಣಿ ಕೊಯ್ಯಿನ ಬಟರ್ ಫ್ರೂಟ್ ಒಂಜಿ ಪಂದಾತುಂಡು. ವಾ ಉಂದುಂಡತ ಒಂದು ಹೊರನಾಡುದ ಕಲ್ ಸಕ್ಕರೆ ಅವೇನೇ ಪಾಡುವೆ ಯಾನ್ ದಾಯೆ ವೇಸ್ಟ್ ಮಲ್ಪೊಡು ಪೊಕ್ಕಡೆ. ನೀರಾಂಡು ಚೂರು ಚೂರು ಗಟ್ಟಿ ಪೊಡಿತು ಪೇರ್ ಪಾಡಿಯತ ನೀರಾಂಡು.
ಸಂಸಾರನ ಏನಾದ್ರೂ ಮಾಡಿ ಹಾಳು ಮಾಡ್ಬೇಕು. ಅವಳ ಜೀವನನ ಹಾಳು ಮಾಡದೆ ನಾನಂತೂ ಸುಮ್ಮನೆ ಇರಲ್ಲ.
Thank you.
ಅಜ್ಜಿ ಕೊನಪ್ಪೆ ಚೂರು ಪಾಡ್ದೀತೆ ಫ್ರಿಜ್ ದೀತಂದೇನ್ಯೇ ನಿಕ್ಲು ಪೋಡತ್ತ ಪೋಪರತಿತ್ತೆ ಅವೆಕ್ಕು ಇತ್ತೆ ಕೊರಿನಿ ಯಾನು ನನೊಂಜಿ ಉಂಡತ್ತ ಅವೇಂ ಫ್ರಿಜ್ ದೀ ನಾನು ಬಿಡು ಅವು ಕಾಯಿ ನನ್ನಲ್ಲ. ನೆಕ್ಸ್ಟ್ the fridge ದೀದ ಐಸ್ ಕ್ರೀಮ್ ಲೆಕ್ಕ ಮಲ್ತು ನಾನು. ಒಂದು ನೀರು ಐಸ್ ಕ್ರೀಮ್ ಒಂದೊಂದು ಟೀ ಶರ್ಟ್ ಫ್ಯಾಷನ್ಗೆ ಯಾನು ಏನ ಪುಂಗೆ ಬರ್ತದಿನ ಚಂಡಿ ಕುಂಟು ನುಂಗಂದೆಂದಾದಿಪುಂಡ ಅಂಚ ಅಂದೆಂದನು ಒಂದು ತುಂಡು ಫ್ಯಾಷನ್ಗೆ ತೋಜೊಂಬೆ ಪುಟ್ಟ ಒಂದೇನು ಗ್ಯಾರಂಟಿ ಮುಲ್ಪ ಮಿನಿ ಪಾಡಂ ಪೋಂಡ ಓ ಸೈಡ್ ಹಿಡ್ಲ ಫ್ಯಾಷನ್ ಲೆಕ್ಕ ಅಂತೂ ತೋಜುಜಿ ಒಂದು ಸುಣ್ಣ ಸುಣ್ಣ ನಿಕ್ಕೊಂದು ಫ್ಯಾಷನ್ ಅನ್ಸುಂಡೆ ಪುಟ್ಟ ಇಜ್ಜತ ಒಲ್ಪದೆ ತೊಂದೊಂದು
ಸ್ಲೋವಾಕಿಯಾ.
ಅಲ್ಪ ಮಸ್ತ್ ಉಂಡ ಇಂಚಿನ ಪೀಸುಲು ಅಪ್ಪಣ ಫ್ಯಾಷನ್ ನಿಮ್ಮೆ.
ಹ್ಮ್.
ಫ್ಯಾಷನ್ ಅಂದ್ರೆ ತುಂಬಾ ಇದಾವೆ, ಅರ್ಧ ಹಾಕೊಂಡಿರೋ ಬಟ್ಟೆ.
ಮೂಲ ತೋಪವೆ ಇಂಚಿನ ಮೂಲ ತೋಪವೆ.
ಹಾ ತೂಪು ಹಾ ತೂಪು ಹಾ ಇಂಚನೆ ಪೂಡು.
ಹಾ ಆವು ತೂಕ ಕುಡ್ದ ಅಂಗಡಿ ಪೋಯಿ ಪಕ್ಕ ತೋಪವೆ.
ಓಕೆ. ಹಾಂ
ಈ ಒಂದು ಈ ಶೇಡೆಡ್
ಮೂಲ್ ಮಾತ್ರ ಒಂದೇನು ಪಡಂ ಪೋಚಿ ಮರೆಯಾಯಿ ಮೀನ್ ಪತೊಂದು ಏತ್ ಪೊರ್ತು ಬರುವರ್ ಮರ ನಿಕ್ಲು
ನಿಂಗೆ ಬರ್ಜನೆ ಆಟ
ಅಂದ ಹಾ ಬರ್ಪು ಜನ ಇಲ್ಲ ಬರ್ಪು ಜನಿ
ದಾಯ್ ಗೊತ್ತಿಜ್ಜಿ ತೋಡ್ ದಾಯಕ್
ಮೀನ್ ಪತಾರ್ಪು ಜನ
ಎಲ್ಲ ನಾಂಡೆ ಇನಿ ಬೋಡ ಮೀನು
ಬರ್ಚಿ ಬಿಡು.
ನಿಕ್ಲೆ ಪೂರ ಬರ್ಪಿ ಸರಿ ಬರ್ಪಿ ಸರಿ ಪೂರ ನಿಕ್ಲನೆ ಪೂರ ಬೇಜಾರ್. ಈ ಸರಿ ಒಂಜಿ ಒಂಜಿ ಐಡಿಯಾ ಪೋಯಿ ಸರಿ ದಾಲ ಕಂತೆ ಈ ಸರಿ ಈತ್ ಕಂತೆ ನಾನು ನೆಕ್ಸ್ಟ್ ತುಂಬ
ಅವು ಕವಿತಾ ಅದೇ ತೊನೋಲ್ ಗ್ಯಾರಂಟಿ.
ನೇರ ಕಂದಿ ಬೋಡ
ಅವು ಕವಿತಾ ಅದೇ ತೊನೋಲ್ ಬೆ.
ಉಲ್ಟಾ.
ಉಲ್ಟಾ ಪಲ್ಟಾ ಮಾಡ್ದೆ.
ಅವೇ ನಿಕ್ಲೆ ಕನರೆ ಒಪ್ಪುಜಿ ದಾಯೆ ಸೈಜ್ ನಿಕ್ಲೊಬ್ರು ಗೊತ್ತೇ ಆಪುಜಿ. ಹಾನ್ ಜೋಕುಲು ಒಟ್ರಾಸಿ ಕಂತನ ಏರೆಗಳ ಕೊರ್ನು ಅಂಚ
ಅವೆಕ್ ಚಾಕ್ಲೇಟ್ ಮಾತ್ರ ಪತ್ತತ್ ನಾನು
ಚಾಕ್ಲೇಟ್ ಆತೆ ಸದ್ಯ.
ನೆಕ್ಸ್ಟ್ ಶಾಪಿಂಗ್ ಹೋಗ್ಬೇಕಾ?
ಯಾ ಪಂಡಿ ಜನ ನಿಕ್ಕಿ ಒಂಜಿ ಇತ್ತಿನ ಕನರೆ ಅವು ಆಯ್ಜಿ ಪಂಡ ಪಂಡ ತಾನೆ
ನೆಕ್ಸ್ಟ್ ಶಾಪಿಂಗ್ ಹೋಗ್ಬೇಕು ಕಾಲೊಬ್ಬ
ಇಪ್ಪಡ್ ಬುಡಿ ಹೆಂಗ್ ಬೇಜಾರಿಜ್ಜಿ.
ಆ ಬಂಜಿ ತೋಜೋನು ಪುರುಪ್ಪುಂಡು ಮಾರೆ. ಆ ಬಜಿ ಆಯ್ತು ತೂಂಡು ಪೊಂಜೋಕುಲು ಅಂಗಿಲಿಪ್ಪುಂಡ ಒಂಜಿ ಮಾಲ್ಡ್ ಎಂಕ್ಲ ಐತದ ನೂರುಲು ಒಂಥರ ಆಪುಂಡು ಪೊಂಜೋವುನಕ್ಲು ಪೂರ ಇಪ್ಪೆರ್.
ಚಾಕ್ಲೇಟ್ ಪೂರ ದೆತ್ತೊನ್ಬೆ ಏರೆಗ್ ಮತ್ತ ಕೊರೋಡ್ ಪತಂಪು
ನಿಕ್ಲೆ ಬರ್ಚ
ದೀತದ
ತಗೊಂಡೆ
ಮಗ.
ಅಂದಮ್ಮ ಆ ಬೂಸ್ ಪೈದ್ನ ಅರ್ಧ ಪಡುಡು ಅರ್ಧಲೇಮ ತೂಲೆ
ಆ ಫ್ಯಾಷನ್ ಅಮ್ಮ ಮುಕ್ಲೆ ಗೊತ್ತಾಪುಜಿ.
ಬೂಸ್ ಪೈದ್ನ ತಾನೆ ಆಯ್ ಪಂಡೆ ಪನ್ಪು ನೀರು ದುಂಬೆ ತೂತುಡ ಬೂಸ್ ಪೈದ್ನ ಅನ್ಬಾರು. ಕನಪೋ ಅಲ್ಪ ಕೊರ್ ಕೃಷ್ಣನ ಜೋಕ್ಲೆ ಪತೊಂಡನ. ಬಾಯ್ ಬಾಯ್.
ಬಾಯ್.
ಓಕೆ, ಯಾನು ಇನ್ನಿತ್ತ ವೀಡಿಯೋನ ಎಂಡ್ ಮಲ್ಪುಗ ಬತ್ತೆ ಏಳರೆ ಅಂಡ್ ಯಾನು ಕಟ್ಟೆ ದೆಕ್ಕಗ ಅಂದ್ ಬೊಲ್ಪುಗು ಪಂಡಿನ ಅಂಡ ಮಾತ ಬೇಲೆಲ ಆಂಡಿತ್ತೆ ತೋಜಿ ಕತ್ತಲೆಗ್ ಕತ್ತಲೆಗ್ ತೋಜುಚಿ. ಕಟ್ಟೆ ದೆಕ್ಕರೆ ಎಂಬತ್ತದು ಈತ್ ಬೇಲೆ ಅಂಡ್ ಪೂರ ಆ ಸೇವಂತಿ ಗಿಡ ಪೂರ ಬಲ್ಲೆ ಲೆಕ್ಕ ಇತ್ತಂಡ ಅವೆನ್ ಪೂರ ಒಂತೊಂತೆ ದೆತ್ತುದು ಮೂಲು ಗಿಡ ಬೇತೆ ಸಪ್ರೇಟ್ ಮಲ್ತ್ ಬುಡಿಯೆ. ಇತ್ತೆ ತೋಜಿ ಕತ್ತಲೆಗ್ ಬೊಕ್ಕ ಇದನೆಟ್ಟ ಅಂಡ್ ಈ ಬೇಲೆನೆ ಅವ ಇತ್ತೆ ಶೋಕ್ ತೋಜೊಂದುಂಡು ಮಾತ್ರ. ಬೊಕ್ಕ ನೆಕ್ಕೊಂಜಿ ಶಾಶ್ವತ ಪರಿಹಾರ ಅಂಡ್ ಒಂಜಿ ಎಡ್ಡೆದ ಟಬ್ ಇತ್ತುಂಡು ಅಂಚ ಅವೆಕ್ಕೆ ಪಾಡ್ದು ದೀಯೆ ಲಿಲ್ಲಿನ್. ಯಾನು ಈ ವಿಡಿಯೋ ನೀಡೆಗ್ ಎಂಡ್ ಮಲ್ಪೆ. ನಮ್ಮ ನನ್ನ ನೆಕ್ಸ್ಟ್ ಒಂಜಿ ಹೊಸ ವಿಡಿಯೋ ತಿಕ್ಕುಗ. ಅದನೆಟ take care, bye, thank you for watching.